ಫೈನಾನ್ಸು ಯಾರು ಅದಾರ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ.
ಸರ್, ಈಗ ಇನ್ನೊಂದು, ನಿನ್ನೆ ಬಳ್ಳಾರಿಲಿ ಮತ್ತು ಬೆಳಗಾವಿಲಿ ನಿಮ್ಮ ಹೆಸರು ಪ್ರಸ್ತಾಪ ಆಯ್ತು ಸರ್.
ಏನತ್ರ?
ಇದು ನಿಮ್ಮ ಪರ್ಯಾಯವಾಗಿ ರಾಮುಲು ಅವ್ರನ್ನ ಕಾಂಗ್ರೆಸ್ಸಿಗೆ ಕರೆತರೋ ಪ್ರಯತ್ನಗಳಿದೆ.
ಇಲ್ಲ, ಅದೆಲ್ಲ ಚರ್ಚೆ ಅಷ್ಟೇ, ಇನ್ನೂ ಆಗಿಲ್ಲ. ಇಲ್ಲ, ಚರ್ಚೆ ಇದೆ ಅಷ್ಟೇ. ಅದು ನೋಡೋಣ, ಇದು ಚರ್ಚೆದಲ್ಲಿದೆ, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೀವಿ.
ರಾಮುಲು ಅವರು ಮಾತು ಹೇಳಿದ್ರು, Satish Jarkiholi ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂಥ ನಾಯಕರವರು, ಅವರನ್ನು ಮುಗಿಸೋಕೆ ನನ್ನ ಸಂಬಂಧ ಇಲ್ಲ. ಅಂದ್ರೆ ನಾನೇನು BJPಯಲ್ಲಿ ಬೆಳೆದಂಥ ನಾಯಕ, ನಾನು BJP ಪಕ್ಷಕ್ಕೆ ಕೊಡುಗೆ ಇದೆ ಅನ್ನುವಂಥ ಮಾತು ಹೇಳಿದ್ರು ಸರ್. ಅದು ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋಂಥ ಪ್ರಯತ್ನ ಆಗ್ತಿದೆ ಅಂತ.
ನೋಡಿ, ಅದೇನಾಗಿದೆ ಗೊತ್ತಿಲ್ಲ ನನಗೆ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಯಾಕಂದ್ರೆ ನಾನು TVಯಲ್ಲಿ ನೋಡಿದೆ ಅಷ್ಟೇ.
ಸರ್, ರಾಮುಲು ಅವ್ರಿಗೆ ಏನು ಕಾಂಗ್ರೆಸ್ ಕರೀತಾರೋ ಏನಾದರೂ ನಡೆದಿದೆ ಸರ್ ಆ ಥರ ಏನಾದರೂ ಡಿಸ್ಕಷನ್?
ಇಲ್ಲ, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲೇ ಹೋದ್ಮ್ಯಾಗ ಗೊತ್ತಾಗೋದು. ಬೆಂಗಳೂರಿಗೆ ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗೋದು. ಗೊತ್ತಾದ್ಮ್ಯಾಗ ರಿಯಾಕ್ಟ್ ಮಾಡ್ತೀವಿ.
ಯಾಕಂದ್ರೆ ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ತಮ್ಮದೇ ಹೆಸರು ಹೇಳ್ತಾ ಇದ್ದಾರೆ ನಿನ್ನೆ.
ಏನತ್ರ?
ಅಲ್ಲ, ಅವರು ಇವರು ನಿಮ್ಮನ್ನು ಕೌಂಟರ್ ಮಾಡೋ ಸಲುವಾಗಿ ಶ್ರೀರಾಮುಲು ಅವ್ರನ್ನ DK Shivakumar ಕಾಂಗ್ರೆಸ್ಸಿಗೆ ತರ್ತಾ ಇದ್ದಾರೆ.
ಇಲ್ಲ, ನೋಡೋಣ, ಅದು ಇನ್ನೂ ನನಗೆ ಪೂರ್ಣ ಮಾಹಿತಿ ಇಲ್ಲ, ಆದ್ಮ್ಯಾಗ ಹೇಳ್ತೀನಿ ನಿಮಗೆ. ಹಾಂ.